Hi friends, Masth Kannada ಚಾನೆಲ್ಗೆ ಮತ್ತೊಮ್ಮೆ ಸ್ವಾಗತ. ಇದು ಮೆಗಾ ಸೊಸೆಯಂದಿರು ನಿಯಮಿತವಾಗಿ ಅನುಸರಿಸುವ ಅತ್ಯಂತ ಶಕ್ತಿಶಾಲಿ ರಹಸ್ಯ ಪರಿಹಾರವಾಗಿದೆ. ಇದು ದೊಡ್ಡ ಸೆಲೆಬ್ರಿಟಿಗಳ ಹಣದ ರಹಸ್ಯ. ಇವತ್ತಿನ ವಿಡಿಯೋ ತುಂಬಾ ಮುಖ್ಯ, ಆದ್ದರಿಂದ ಅದನ್ನು ಬಿಟ್ಟು ಬಿಡಬೇಡಿ, ವಿಡಿಯೋ ಮಿಸ್ ಮಾಡಿಕೊಳ್ಳಬೇಡಿ. ನಾನು ಇದನ್ನು ಹೇಳಲು ಕಾರಣವೇನೆಂದರೆ, ನಾನು ಈಗ ನಿಮ್ಮೊಂದಿಗೆ ಹಂಚಿಕೊಳ್ಳಲಿರುವ ಪರಿಹಾರವು ಸಾಮಾನ್ಯ ಪರಿಹಾರವಲ್ಲ. ದೊಡ್ಡ ಸೆಲೆಬ್ರಿಟಿಗಳು ಕೂಡ ತಮ್ಮ ಆಸೆಗಳನ್ನ ಪೂರೈಸಿಕೊಳ್ಳಲು ಹೀಗೆ ಮಾಡಲಿದ್ದಾರೆ. ಇದು ಮೆಗಾ ಸೊಸೆಯಾದ ಉಪಾಸನ ಕೂಡ ನಿಯಮಿತವಾಗಿ ಮಾಡುವ ರಹಸ್ಯ ತಂತ್ರವಾಗಿದೆ. ಆದ್ದರಿಂದ ಇಂದು ನಾನು ಅವರು ನಿಯಮಿತವಾಗಿ ಮಾಡುವ ಈ ಪರಿಹಾರವನ್ನ ನಿಮ್ಮೊಂದಿಗೆ ಹಂಚಿಕೊಳ್ಳಲಿದ್ದೇನೆ. ಅಲ್ಲದೆ ಈ ವಿಡಿಯೋ ನೋಡುವ ಮೊದಲು ಜೈ ಶ್ರೀರಾಮ್ ಎಂದು ಹೇಳುವ ಒಂದು ಸಣ್ಣ ಕಮೆಂಟ್ ಅನ್ನ ಮಾಡಿ. ಈ ಪರಿಹಾರ ಎಷ್ಟೇ ಶಕ್ತಿಶಾಲಿಯಾಗಿದ್ದರೂ ಉಪಾಸನವರು ಈ ಪರಿಹಾರವನ್ನ ನಿಯಮಿತವಾಗಿ ಮಾಡಿದ್ದಾರೆ. ಇತ್ತೀಚೆಗೆ ಉಪಾಸನ ಈ ಪರಿಹಾರವನ್ನ ವಿವರಿಸುವ ವಿಡಿಯೋವನ್ನು ಸಹ ಬಿಡುಗಡೆ ಮಾಡಿದರು. ಅವರು ಈ ಪರಿಹಾರವನ್ನ ಮಾಡುವುದರ ವಿಡಿಯೋವನ್ನ ಬಿಡುಗಡೆ ಮಾಡುವುದರ ಜೊತೆಗೆ ಅದರ ಎಲ್ಲವುದನ್ನ ಬಿಡಿಸಿ ಹೇಳಿದರು. ಮತ್ತು ಅಂದಿನಿಂದ ಈ ಪರಿಹಾರದ ಬೇಡಿಕೆ ಕೂಡ ತುಂಬಾ ಹೆಚ್ಚಾಗಿದೆ. ಏಕೆಂದರೆ ಇದನ್ನು ನಂಬಿದವರು ಹೇಗಾದರೂ ಈ ಪರಿಹಾರವನ್ನು ಮಾಡುವುದನ್ನು ಮುಂದುವರಿಸಿದ್ದಾರೆ. ಹಲವರು ಇನ್ನೂ ಲಕ್ಷಾಂತರ ಸಂಪಾದಿಸಿದ್ದಾರೆ. ಅಲ್ಲದೆ ಅಂತಹ ಪರಿಹಾರಗಳಲ್ಲಿ ನಂಬಿಕೆ ಇಡದವರು ಉಪಾಸನ ಅವರ ವಿಡಿಯೋ ನೋಡಿದ ನಂತರ ಅವರು ಕೂಡ ಅದನ್ನು ಮಾಡಲು ಪ್ರಾರಂಭಿಸಿದರು. ಇದಲ್ಲದೆ ದೊಡ್ಡ ಸೆಲೆಬ್ರಿಟಿಗಳು ಕೂಡ, ಶ್ರೀಮಂತರು ಮತ್ತು ಮಹಾನ್ ವ್ಯಕ್ತಿಗಳು ಸಹ ಈ ಪರಿಹಾರವನ್ನ ನಿಯಮಿತವಾಗಿ ಮಾಡುತ್ತಾರೆ. ರಾಧಿಕಾ ಪಂಡಿತ್ ಈ ಪರಿಹಾರ ಮಾಡಿದ ಮೇಲೇನೆ ಯಶ್ ಅವರು ಆ ತರಹ ದೊಡ್ಡ ಮಟ್ಟಕ್ಕೆ ಏರಿದ್ದು. ಇದು ತುಂಬಾ ಶಕ್ತಿಶಾಲಿ ಪರಿಹಾರ. ನಾನು ಈಗ ನಿಮಗೆ ಹೇಳಲಿರುವ ಪರಿಹಾರ ಇದೆ. ಆದರೆ ಇಲ್ಲಿ ಕೆಲವರಿಗೆ ಖಂಡಿತವಾಗಿಯೂ ಒಂದು ಸಂದೇಹ ಬರಬಹುದು ಮತ್ತು ಅದು ಖಂಡಿತವಾಗಿಯೂ ಬಂದೇ ಬರುತ್ತದೆ. ಮತ್ತು ಅಂತಹ ಪರಿಹಾರಗಳನ್ನ ಮಾಡುವುದರ ಅರ್ಥವೇನು? ದೊಡ್ಡ ಸೆಲೆಬ್ರಿಟಿಗಳು ಈ ಪರಿಹಾರಗಳನ್ನ ಪಡೆಯಲು ಏನು ಬೇಕು ಎಂಬ ಪ್ರಶ್ನೆ ಖಂಡಿತವಾಗಿಯೂ ಉದ್ಭವಿಸುತ್ತದೆ. ನೀವು ಕಾಮೆಂಟ್ ಬಾಕ್ಸ್ ಅಲ್ಲಿ ಈ ಪ್ರಶ್ನೆಯನ್ನ ಕೇಳುತ್ತೀರಿ ಎಂದು ನನಗೆ ಖಾತ್ರಿ ಇದೆ. ಇದಕ್ಕೆ ಪ್ರತಿಕ್ರಿಯೆಯಾಗಿ, ಪ್ರತಿಯೊಂದು ಮರದ ಮೇಲೆ ಗಾಳಿ ಬೀಸುವಂತೆಯೇ ಅವರಿಗೂ ತಮ್ಮದೇ ಆದ ಆಸೆಗಳಿವೆ. ಅವರು ಮನುಷ್ಯರಾಗಿರಲಿ ಅಥವಾ ದೇವರುಗಳಾಗಿರಲಿ, ಅವರಿಗೂ ಕೆಲವು ಈಡೇರದ ಆಸೆಗಳಿರುತ್ತವೆ. ನಿಮಗೆ ಎಷ್ಟೇ ಸೆಲೆಬ್ರಿಟಿಗಳು ಇದ್ದರೂ ಅವರ ಎಲ್ಲಾ ಆಸೆಗಳನ್ನ ಒಂದು ಚಿಟಿಕೆಯಲ್ಲಿ ಪೂರೈಸುವುದು ಸಾಧ್ಯವಿಲ್ಲ. ಅವರು ಸ್ವಂತ ಪ್ರಯತ್ನ ಮಾಡಿದರೆ ಮಾತ್ರ ಅವುಗಳನ್ನ ಪೂರೈಸಬಹುದು. ಅವರು ಎಷ್ಟೇ ದೊಡ್ಡ ಸೆಲೆಬ್ರಿಟಿ, ಶ್ರೀಮಂತ ಅಥವಾ ಪ್ರಸಿದ್ಧರಾಗಿದ್ದರೂ ಅವರು ಖಂಡಿತವಾಗಿಯೂ ಪ್ರಯತ್ನ ಪಡಲೇಬೇಕು. ಇಲ್ಲಿ ಒಬ್ಬ ವ್ಯಕ್ತಿಗೆ 10,000 ಬೇಕು. ಒಬ್ಬ ವ್ಯಕ್ತಿಗೆ ಲಕ್ಷ ರೂಪಾಯಿ ಇದ್ದರೆ ಮತ್ತೊಬ್ಬನಿಗೆ ಕೋಟಿ ರೂಪಾಯಿ ಇದೆ ಅಲ್ವಾ? ಒಬ್ಬ ವ್ಯಕ್ತಿಯ ಜೀವನದಲ್ಲಿ ಹಣವೊಂದೇ ಮುಖ್ಯವಲ್ಲ. ಹಲವು ಆಸೆಗಳು ಮತ್ತು ಭರವಸೆಗಳಿವೆ. ಬಯಸಿದ ವಿಷಯಗಳು ನಿರೀಕ್ಷೆಯಂತೆ ನಡೆದರೆ ಯಾವುದೇ ಪರಿಹಾರದ ಅಗತ್ಯವಿಲ್ಲ. ಆದರೆ ಆಸೆಗಳು ಶಾಶ್ವತವಾಗಿ ಆಸೆಗಳಾಗಿಯೇ ಉಳಿದರೆ ಅಂತಹ ಪರಿಹಾರದ ಅವಶ್ಯಕತೆ ಇದೆ. ಅಂತಹ ಪರಿಹಾರಗಳ ಸಹಾಯದಿಂದ ನಾವು ನಮ್ಮ ಆಸೆಗಳನ್ನ ಪೂರೈಸಿಕೊಳ್ಳಬಹುದು. ಹಾಗಾದರೆ ಆ ಪರಿಹಾರವೇನು? ಬಿರಿಯಾನಿ ಎಲೆ ಪರಿಹಾರ. ಇಲ್ಲಿಯವರೆಗೆ ನಾವು ಬಿರಿಯಾನಿ ಎಲೆಗಳಿಂದ ಅನೇಕ ಪರಿಹಾರಗಳನ್ನ ಮಾಡಿದ್ದೇವೆ, ಅನೇಕ ಪ್ರಯೋಜನಗಳನ್ನ ಪಡೆದುಕೊಂಡಿದ್ದೇವೆ ಮತ್ತು ಅದನ್ನು ಮಾಡಬಹುದಾದ ಎಲ್ಲಾ ವಿಧಾನಗಳನ್ನ ಕಲಿತಿದ್ದೇವೆ. ಆದರೆ ಈ ಬಾರಿ ಈ ಪರಿಹಾರವು ತುಂಬಾ ವಿಶೇಷವಾದ ಪರಿಹಾರವಾಗಿದೆ. ಏಕೆಂದರೆ ನಮ್ಮ ರಾಧಿಕಾ ಪಂಡಿತ್ ಅವರು ಕೂಡ ಈ ಬಿರಿಯಾನಿ ಎಲೆ ಪರಿಹಾರವನ್ನು ಮಾಡುವಾಗ ಬಿರಿಯಾನಿ ಎಲೆಗಳನ್ನ ಸುಟ್ಟು ಈ ಪರಿಹಾರವನ್ನು ಹೇಗೆ ಮಾಡಿದರು ಎಂದು ನಮಗೆ ಹೇಳಿದ್ದಾರೆ. ಹಾಗಾಗಿ ಅವಳು ಈ ಬಿರಿಯಾನಿ ಎಲೆಯನ್ನ ಸುಡುತ್ತಿರುವ ವಿಡಿಯೋಗಳು ಮತ್ತು ಫೋಟೋಗಳನ್ನ ಹಂಚಿಕೊಂಡಿದ್ದರು. ಹಾಗಾದರೆ ಉಪಾಸನವರು ಕೂಡ ಈ ಬಿರಿಯಾನಿ ಎಲೆ ಪರಿಹಾರವನ್ನ ಹೇಗೆ ಮಾಡಿದರು? ಈ ಪರಿಹಾರವನ್ನ ನೀಡಲು ಆ ಸಮಯದಲ್ಲಿ ಯಾವ ನಿಯಮಗಳನ್ನ ಅನುಸರಿಸಲಾಯಿತು ಮತ್ತು ಯಾವ ನಿಯಮಗಳನ್ನ ಅನುಸರಿಸಲಾಯಿತು ಎಂಬುದನ್ನ ಈ ವಿಡಿಯೋದಲ್ಲಿ ಕಂಡುಹಿಡಿಯೋಣ. ಅದಕ್ಕಾಗಿಯೇ ನಾನು ಅದನ್ನು ಮೊದಲೇ ಹೇಳಿದೆ. ನಾನು ಈಗ ನಿಮಗೆ ಹೇಳಲಿರುವ ಪರಿಹಾರವು ತುಂಬಾ ವಿಶೇಷವಾಗಿದೆ. ಬಿರಿಯಾನಿ ಎಲೆಗಳು ಎಲೆಗಳ ರಾಜ ಎಂದು ನಾವು ಹೇಳಬಹುದು. ನಾವು ಈಗಾಗಲೇ ಬಿರಿಯಾನಿ ಎಲೆಗಳಿಂದ ಕೆಲವು ಪರಿಹಾರಗಳನ್ನ ಮಾಡಿದ್ದೇವೆ, ಅದು ನಮಗೂ ಗೊತ್ತು. ಅವರು ಅನೇಕ ಜನರು ಇದರ ಪ್ರಯೋಜನಗಳನ್ನ ಸಹ ಪಡೆದಿದ್ದಾರೆ. ನಾವು ಕರಿಯಲ್ಲಿ ಸ್ವಲ್ಪ ಬಿರಿಯಾನಿ ಎಲೆಯನ್ನ ಹಾಕಿ ಊಟ ಮಾಡುವಾಗ ಪಕ್ಕಕ್ಕೆ ಎಸೆಯುವ ಹಾಗೆ ಅಲ್ಲ. ಬಿರಿಯಾನಿ ಎಲೆ ತುಂಬಾ ಶಕ್ತಿಶಾಲಿಯಾಗಿದೆ. ನಾವು ಅದನ್ನು ಸರಿಯಾಗಿ ಬಳಸಿದರೆ ನಮ್ಮ ಎಲ್ಲ ಆಸೆಗಳನ್ನ ಪೂರೈಸಿಕೊಳ್ಳಬಹುದು. ಈ ಬಿರಿಯಾನಿ ಎಲೆಯಿಂದ ನಮಗೆ ಈ ಆಸೆ ಉಳಿದಿದೆ ಎಂದು ಹೇಳಲು ಸಹ ಸಾಧ್ಯವಾಗುವುದಿಲ್ಲ.
ಈ ಬಿರಿಯಾನಿ ಎಲೆ ಪ್ರತಿಯೊಂದು ಆಸೆಯನ್ನ ಪೂರೈಸುತ್ತದೆ. ಈ ಪರಿಹಾರವು ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತದೆ. ಆದರೆ ನಿಮಗೆ ಏನು ಬೇಕು? ನಿಮ್ಮ ಮನಸ್ಸಿನಲ್ಲಿ ಒಂದು ಆಸೆಯನ್ನು ಮೊದಲೇ ಸ್ಪಷ್ಟವಾಗಿ ನೆನಪಿಡಿ. ನೀವು ಹೀಗೆ ಏಕೆ ಮಾಡುತ್ತಿದ್ದೀರಿ? ಈ ಪರಿಹಾರ ಯಾವುದಕ್ಕಾಗಿ ಅಂದರೆ ನಿಮ್ಮ ಮನಸ್ಸಿನಲ್ಲಿ ಪ್ರಾಮಾಣಿಕವಾಗಿ ಹೇಳಿ, ನನಗೆ ಈ ಆಸೆ ಇದೆ ಎಂದು. ನಾನು ಸ್ಪಷ್ಟವಾಗಿ ಮತ್ತು ನೇರವಾಗಿ ಹೇಳಬೇಕು. ಆಸೆ ಸಂಕೀರ್ಣವಲ್ಲ ಮತ್ತು ಎಲ್ಲರೂ ಮೊದಲು ಹೆಚ್ಚಿನ ಹಣವನ್ನ ಬಯಸುತ್ತಾರೆ, ಏಕೆಂದರೆ ಒಬ್ಬ ವ್ಯಕ್ತಿಯ ಜೀವನವು ನಿಜವಾಗಿಯೂ ₹1 ಇಲ್ಲದೆ ಪ್ರಾರಂಭವಾಗುವುದಿಲ್ಲ. ಹಾಗಾಗಿ ಒಬ್ಬ ವ್ಯಕ್ತಿಯು ಬೇಗನೆ ಎದ್ದರೆ ಎಲ್ಲವೂ ₹1ಯಿಂದ ಪ್ರಾರಂಭವಾಗುತ್ತದೆ. ಪ್ರತಿಯೊಬ್ಬ ಮನುಷ್ಯನು ರೂಪಾಯಿಯನ್ನ ತನ್ನ ಸ್ವಂತ ಮಗುವಿನಂತೆ ನೋಡಿಕೊಳ್ಳುತ್ತಾನೆ. ಆದ್ದರಿಂದ ಎಲ್ಲರಿಗೂ ಮೊದಲ ಆದ್ಯತೆ ಇದೆ, ಅದು ಹಣ. ನಮಗೆ ಹಣ ಬೇಕಾದರೆ ಇಷ್ಟೊಂದು ಹಣ ಬೇಕು. ನಮಗೆ ಹಣ ಕೊಡಬೇಕಾಗಿರುವವರು ನಮ್ಮ ಹಣವನ್ನು ಹಿಂದಿರುಗಿಸಬೇಕು. ಇಲ್ಲದಿದ್ದರೆ ನಾನು ಕೆಲಸಕ್ಕೆ ಪ್ರಯತ್ನಿಸುತ್ತಿದ್ದೇನೆ, ನನಗೆ ಒಳ್ಳೆಯ ಕೆಲಸ ಬೇಕು, ಅದು ಕೂಡ ನನಗೆ ಇಷ್ಟವಾಗುವ ಮತ್ತು ಆನಂದಿಸುವ ಕೆಲಸ ಸಿಗಬೇಕು. ಉತ್ತಮ ಆರೋಗ್ಯ ಅತ್ಯಗತ್ಯ. ಮಕ್ಕಳ ದಾಂಪತ್ಯ ಜೀವನ ಉತ್ತಮವಾಗಿರಬೇಕು. ಮಗುವಿಗೆ ಒಳ್ಳೆಯ ಕಾಲೇಜಿನಲ್ಲಿ ಸೀಟು ಸಿಗಬೇಕು. ಕೆಲವರು ಇನ್ನೂ ನಾಗರಿಕ ಸೇವೆಗಳಿಗೆ ತಯಾರಿ ನಡೆಸುತ್ತಿರುತ್ತಾರೆ. ಅದರಲ್ಲಿ ಒಂದು ಆಸನ ಇರಬೇಕು ಅಥವಾ ನಾನು ಪ್ರೀತಿಸುವ ವ್ಯಕ್ತಿ ನನ್ನ ಮಾತನ್ನು ಕೇಳಬೇಕು. ನೀವು ಯಾವುದೇ ಕಾರಣಕ್ಕಾಗಿ ದೂರವಿದ್ದರೆ ನೀವು ಮತ್ತೆ ನನ್ನ ಬಳಿಗೆ ಬರಬೇಕು. ನನ್ನ ಗಂಡ ಅಥವಾ ಹೆಂಡತಿ ನನ್ನ ಮಾತನ್ನು ಕೇಳಬೇಕು. ನಮ್ಮ ನಡುವೆ ಪರಸ್ಪರ ಸಂಬಂಧ ಇರಬೇಕು. ನಿಮ್ಮ ಬಯಕೆಯ ಬಗ್ಗೆ ನೀವು ಸ್ಪಷ್ಟವಾಗಿ ಯೋಚಿಸಿದ ನಂತರ ನೀವು ನಿಮ್ಮ ಮನಸ್ಸಿನಲ್ಲಿ ಒಂದು ಹೃತ್ಪೂರ್ವಕ ಸಂಕಲ್ಪ ಮಾಡಿ ಈ ಪರಿಹಾರವನ್ನ ಮಾಡಬೇಕು. ಇದನ್ನು ಯಾರಾದರೂ ಯಾವುದೇ ದಿನ ಯಾವುದೇ ಸಮಯದಲ್ಲಿ ಮಾಡಬಹುದು. ಅದಕ್ಕೆ ದಿನ, ವಾರ ಅಥವಾ ನಕ್ಷತ್ರವಿಲ್ಲ. ಯುವಕರು ಮತ್ತು ವೃದ್ಧರು, ಗಂಡು ಮತ್ತು ಹೆಣ್ಣು ನಡುವೆ ನಿಜವಾದ ಸಂಬಂಧಗಳಿಲ್ಲ, ಯಾವುದೇ ಭೇದ ಭಾವವಿಲ್ಲ, ಯಾವುದೇ ನಿಯಮಗಳಿಲ್ಲ. ಈ ಬಿರಿಯಾನಿ ಎಲೆ ಪರಿಹಾರವು ಯಾವುದೇ ನಿಯಮಗಳಿಲ್ಲ ಮತ್ತು ಜಾತಿ, ಧರ್ಮ ಯಾವುದೇ ಸಂಬಂಧವಿಲ್ಲದ ಪರಿಹಾರವಾಗಿದೆ. ಯಾರಾದರೂ ಅದನ್ನು ಮಾಡಬಹುದು.
ಏಕೆಂದರೆ ನಾವು ಈ ವಿಶ್ವಕ್ಕೆ ಈ ಪರಿಹಾರವನ್ನು ನೀಡುತ್ತಿದ್ದೇವೆ. ಆದ್ದರಿಂದ ವಿಶ್ವವು ಎಲ್ಲರಿಗೂ ಒಂದೇ ಆಗಿರುವುದರಿಂದ ಈ ಪರಿಹಾರವನ್ನ ಯಾರಾದರೂ ಮಾಡಬಹುದು. ಮೊದಲು ಒಂದು ಬಿರಿಯಾನಿ ಎಲೆಯನ್ನ ತೆಗೆದುಕೊಳ್ಳಿ. ಅದು ಚೆನ್ನಾಗಿ ಒಣಗಿದ ಎಲೆಯಾಗಿರಬೇಕು. ಕಾಂಡವು ಮುರಿಯದೆ ಹಾಗೆಯೇ ಇರಬೇಕು. ಯಾವುದೇ ಕಣ್ಣೀರು ಅಥವಾ ರಂಧ್ರಗಳಿಲ್ಲದೆ ತುಂಬಾ ಅಚ್ಚುಕಟ್ಟಾಗಿ ಬಿರಿಯಾನಿ ಎಲೆಯನ್ನ ತೆಗೆದುಕೊಳ್ಳಿ. ಅದು ಕೂಡ ಬಿರಿಯಾನಿ ಎಲೆಯ ತೆಳುವಾದ ಭಾಗ. ಮುಂಭಾಗದ ಭಾಗವು ಹಿಂಭಾಗದ ಕಾಂಡವನ್ನು ಸಹ ಒಳಗೊಂಡಿರಬೇಕು. ಅಂದರೆ ಎಲೆಯು ಪೂರ್ಣವಾಗಿರಬೇಕು ಎಂದರ್ಥ. ಎಲ್ಲಿಯೂ ಬಿರುಕುಗಳು, ಕಣ್ಣೀರುಗಳು ಅಥವಾ ರಂಧ್ರಗಳು ಇರಬಾರದು. ಈ ಪರಿಹಾರದಲ್ಲಿ ಅಂತಹ ಎಲೆಯನ್ನ ಮಾತ್ರ ತೆಗೆದುಕೊಂಡು ಬಳಸಬೇಕು. ನೀವು ಮುರಿದ ತುಂಡುಗಳನ್ನಾಗಿ ಮುರಿದ ಅಥವಾ ರಂಧ್ರಗಳಿರುವ ಕಾಂಡಗಳನ್ನು ಬಳಸಿದರೆ ನಿಮಗೆ ಯಾವುದೇ ಫಲಿತಾಂಶಗಳು ಸಿಗುವುದಿಲ್ಲ ಎಂಬುದನ್ನು ನೀವು ನೆನಪಿನಲ್ಲಿಟ್ಟುಕೊಳ್ಳಬೇಕು. ಈ ರೀತಿಯ ಒಂದು ಒಳ್ಳೆಯ ಎಲೆಯನ್ನ ತೆಗೆದುಕೊಂಡು ನಿಮ್ಮ ಮನಸ್ಸಿನಲ್ಲಿ ನಿಮ್ಮ ಪೂರ್ಣ ಹೃದಯದಿಂದ ನೀವು ಏನು ಬಯಸುತ್ತೀರಿ, ವಿಶ್ವದಿಂದ ನೀವು ಏನು ಬಯಸುತ್ತೀರಿ ಮತ್ತು ನೀವು ಅದನ್ನು ಎಷ್ಟು ಬಯಸುತ್ತೀರಿ ಎಂದು ಹೇಳಿ. ಬಿರಿಯಾನಿ ಎಲೆಯ ಮೇಲೆ ನಿಮ್ಮ ಆಸೆಯನ್ನು ಬರೆಯಲು ಮೊದಲು ನಿಮ್ಮ ಮನಸ್ಸಿನಲ್ಲಿ ನೀವು ಬಯಸಿದ ದೇವರನ್ನ ಕಲ್ಪಿಸಿಕೊಳ್ಳಿ. ನಿಮ್ಮ ನೆಚ್ಚಿನ ದೇವರ ಬಗ್ಗೆ ಯೋಚಿಸಿ. ಅದು ವರಾಹಿ ದೇವತೆಯಾಗಿರಲಿ ಅಥವಾ ಲಕ್ಷ್ಮೀ ದೇವತೆಯಾಗಿರಲಿ ಅಥವಾ ಪರಮಾತ್ಮನಾಗಿರಲಿ. ಮತ್ತು ನಂತರ ಬಿರಿಯಾನಿ ಎಲೆಯ ಮೇಲೆ ಧನ್ಯವಾದಗಳು ಎಂದು ಬರೆಯಿರಿ. ಇದನ್ನು ಬರೆದ ನಂತರ ನೀವು ನಿಮ್ಮ ನೆಚ್ಚಿನ ದೇವರನ್ನ ನೆನಪಿಸಿಕೊಳ್ಳಬೇಕು. ಅಂದರೆ ಅದು ರಾಮನಾಗಿರಲಿ, ಕೃಷ್ಣನಾಗಿರಲಿ, ಹನುಮಂತನಾಗಿರಲಿ, ಅದು ಯಾವ ದೇವರಾಗಿದ್ದರೂ ಪರವಾಗಿಲ್ಲ. ಏಕೆಂದರೆ ನಾವು ಈ ಆಶಯವನ್ನ ವಿಶ್ವಕ್ಕೆ ಮಾಡುತ್ತಿದ್ದೇವೆ. ವಿಶ್ವವೇ ದೇವರು ಮತ್ತು ಎಲ್ಲಾ ದೇವರುಗಳೂ ಒಂದೇ ಆಗಿರುವುದರಿಂದ ನಿಮ್ಮ ಮನಸ್ಸಿನಲ್ಲಿ ನಿಮ್ಮ ಆಯ್ಕೆಯ ಯಾವುದೇ ದೇವರನ್ನ ಕಲ್ಪಿಸಿಕೊಳ್ಳುವ ಮೂಲಕ ನೀವು ಈ ಪರಿಹಾರವನ್ನ ಮಾಡಬಹುದು. ಮತ್ತು ಆ ದೇವರನ್ನ ಮನಸ್ಸಿನಲ್ಲಿಟ್ಟುಕೊಂಡು ನಾವು ನಮ್ಮ ಆಶಯವನ್ನ ಬರೆಯುತ್ತಿದ್ದೇವೆ. ನಿಮ್ಮ ನೆಚ್ಚಿನ ದೇವರನ್ನು ನೆನಪಿಸಿಕೊಳ್ಳುತ್ತಾ, ನನಗೆ ಈ ಆಸೆ ಇದೆ ಸ್ವಾಮಿ, ಅದನ್ನು ಪೂರೈಸಿಕೊಳ್ಳಿ ಎಂದು ಹೇಳುತ್ತಿದ್ದೇವೆ. ಮತ್ತು ಅದು ಆದ ನಂತರ ಎಲೆಯ ಮಧ್ಯದಲ್ಲಿ ಒಂದು ಗರಿ ಇರುತ್ತದೆ. ಆ ಗರಿ ಮೇಲೆ ನಿಮ್ಮ ಆಸೆ ಏನು ಬೇಕಾದರೂ ಬರೆಯಬೇಕು. ಅದರ ಕೆಳಗೆ ನೀವು ಈ ಆಶಯವನ್ನು ಯಾರಿಗಾಗಿ ಮಾಡಿಸಿಕೊಳ್ಳಬೇಕೆಂದು ಬಯಸುತ್ತೀರೋ ಅವರ ಹೆಸರನ್ನು ಬರೆಯಬೇಕು. ಮತ್ತು ಅದರ ಕೆಳಗೆ ಧನ್ಯವಾದಗಳು ವಿಶ್ವ, ಧನ್ಯವಾದಗಳು ವಿಶ್ವ, ಧನ್ಯವಾದಗಳು ಯೂನಿವರ್ಸ್, ನನ್ನ ಆಸೆಯನ್ನು ಪೂರೈಸುವುದಕ್ಕಾಗಿ ಎಂದು ಬರೆಯಬೇಕು. ಇದನ್ನು ಬರೆದ ನಂತರ ಈ ಬಿರಿಯಾನಿ ಎಲೆಯನ್ನು ನಿಮ್ಮ ಕೈಯಲ್ಲಿ ತೆಗೆದುಕೊಂಡು ನೀವು ಬರೆದಿರುವ ಆಶಯವನ್ನ ಮನಸ್ಸಿನಲ್ಲಿ 9 ಸಾರಿ ಪಠಿಸಿ. ಕಣ್ಣು ಮುಚ್ಚಿ ನನಗೆ ಈ ಆಸೆ ಇದೆ ಮತ್ತು ಅದು ಈಡೇರಲೇಬೇಕು ಎಂದು 9 ಬಾರಿ ಹೇಳಬೇಕಾಗುತ್ತದೆ. ನಿಮ್ಮ ಇಚ್ಛೆಯನ್ನು ಹೇಳಿದ ನಂತರ ಬಿರಿಯಾನಿ ಎಲೆಯನ್ನ ಕತ್ತರಿ ಸಹಾಯದಿಂದ ಹಿಡಿದು ಸುಟ್ಟು ಹಾಕಿ. ಎಲೆಗಳು ಹೀಗೆ ಉರಿಯುತ್ತಿರುವಾಗ ನಿಮ್ಮ ಆಸೆ ಈಡೇರುತ್ತದೆ. ಈ ಬಿರಿಯಾನಿ ನಿಮ್ಮ ಹಂಬಲ ಏನೆಂದು ಹೇಳುತ್ತದೆ. ನೀವು ಇಲ್ಲಿರುವಾಗ ನಿಮ್ಮ ಬಯಕೆಯ ಪರಿಸ್ಥಿತಿಯನ್ನ ನೀವು ಅರ್ಥ ಮಾಡಿಕೊಳ್ಳುತ್ತೀರಿ. ಈ ಎಲೆ ಉರಿಯುವಾಗ ನಿಮ್ಮ ಆಸೆ ಈಡೇರುತ್ತದೆ. ಆಸೆ ಎಷ್ಟು ಕಷ್ಟ ಅನ್ನೋದು ಕೂಡ ಅರ್ಥವಾಗುತ್ತದೆ. ನೀವು ಈ ಎಲೆಯನ್ನು ಸುಡುವಾಗ ಜೋರಾಗಿ ಸಿಡಿಯುವ ಶಬ್ದವನ್ನ ಕೇಳಿದರೆ ಅದು ತುಂಬಾ ನಿರ್ಣಾಯಕ ಬಯಕೆ, ತುಂಬಾ ಕಷ್ಟಕರವಾದ ಬಯಕೆ ಎಂದರ್ಥ. ಅಂದರೆ ಆಸೆ ಈಡೇರುತ್ತದೆ, ಆದರೆ ಅದು ನಿಧಾನವಾಗಿ ಈಡೇರುತ್ತದೆ. ಆ ಆಸೆಯನ್ನು ಪೂರೈಸಲು ಸ್ವಲ್ಪ, ಅಂದರೆ ಇದು ಸಮಯ ಕೂಡ ತೆಗೆದುಕೊಳ್ಳುತ್ತದೆ. ಅದೇ ರೀತಿ ಖಾಲಿ ಕಲಾಕದ ಮಧ್ಯದಲ್ಲಿ ಎಲೆಯು ಅರ್ಧ ದಾರಿಯಲ್ಲೇ ನಿಂತು ಹೋದರೆ ಆಸೆ ಈಡೇರುವುದಿಲ್ಲ ಎಂದರ್ಥ. ಅದು ಚೆನ್ನಾಗಿ ಮತ್ತು ಸಂಪೂರ್ಣವಾಗಿ ಉರಿಯುತ್ತಿದ್ದರೆ ನಿಮ್ಮ ಆಸೆ ಶೀಘ್ರದಲ್ಲೇ ಈಡೇರುತ್ತದೆ ಎಂದರ್ಥ. ಕಾಂಡ ಸೇರಿದಂತೆ ಇಡೀ ಎಲೆಯನ್ನ ಸುಡಬೇಕು. ಅಂದರೆ ನಾವು ಯಾವುದೇ ಶೇಷವನ್ನ ಬಿಡಲು ಸಾಧ್ಯವಿಲ್ಲ. ಆದ್ದರಿಂದ ನಾವು ಅದನ್ನು ಕತ್ತರಿಗಳಿಂದ ಹಿಡಿದು ಕತ್ತರಿಸುತ್ತಿದ್ದೇವೆ. ನಾವು ಅದನ್ನು ನಮ್ಮ ಕೈಗಳಿಂದ ಹಿಡಿದರೆ ನಾವು ಹೂಜಿಯನ್ನು ಹಿಡಿಯಬೇಕು. ಹಾಗಾಗಿ ಅದು ಇಲ್ಲದೆ ನೀವು ಶೂಟ್ ಮಾಡಲು ಸಾಧ್ಯವಿಲ್ಲ. ಕತ್ತರಿ ಸಹಾಯದಿಂದ ಎಲೆಯನ್ನ ಹಿಡಿದು ಸಂಪೂರ್ಣವಾಗಿ ಸುಟ್ಟು ಹಾಕಿ. ಎಲೆ ಸ್ವಲ್ಪ ತಣ್ಣಗಾದ ನಂತರ ನೀವು ಬೂದಿಯನ್ನು ತೆಗೆದುಕೊಂಡು ಹೊರಗೆ ಹೋಗಬೇಕು. ಅಂದರೆ ಸಾಧ್ಯವಾದರೆ ನೀವು ನಿಮ್ಮ ಮನೆಯ ಹೊರಗೆ ಅಥವಾ ಬಾಲ್ಕನಿಯಲ್ಲಿ ಟೆರಿಸ್ಗೆ ಹೋಗಿ ಆಕಾಶದತ್ತ ನೋಡಿ ಈ ಚಿತಾಭಸ್ಮವನ್ನು ವಿಶ್ವಕ್ಕೆ ಸೇರಿಸಬೇಕು. ಇದರರ್ಥ ನೀವು ಈ ಬೂದಿಯನ್ನು ನಿಮ್ಮ ಕೈಯಲ್ಲಿ ಹಿಡಿದುಕೊಂಡು ಆಕಾಶದತ್ತ ನೋಡಿ ನಿಮ್ಮ ಇಚ್ಛೆಯನ್ನು ಹೇಳುತ್ತಾ ಆಕಾಶಕ್ಕೆ ಊದಬೇಕು. ಅಂದರೆ ಆ ಚಿತಾಭಸ್ಮವನ್ನು ವಿಶ್ವಕ್ಕೆ ಸೇರಿಸಬೇಕು.
ನಿಮ್ಮ ಹಾರೈಕೆಯನ್ನು ಹೇಳಿ ಮತ್ತು ಮತ್ತೊಮ್ಮೆ ವಿಶ್ವಕ್ಕೆ ಧನ್ಯವಾದ ಹೇಳಿ. ವಿಶ್ವ, ನನ್ನ ಆಸೆಯನ್ನು ಪೂರೈಸಿದ್ದಕ್ಕಾಗಿ ಧನ್ಯವಾದಗಳು, ನನಗೆ ತುಂಬಾ ಸಂತೋಷವಾಗಿದೆ ಎಂದು ಹೇಳುವ ಮೂಲಕ ನೀವು ನಿಮ್ಮ ಆಶಯವನ್ನ ವ್ಯಕ್ತಪಡಿಸಬೇಕು. ಇಲ್ಲಿ ಹಲವರಿಗೆ ಒಂದು ಅನುಮಾನವಿದೆ, ನಾವು ಈಗ ನಮ್ಮ ಆಶಯವನ್ನು ವಿಶ್ವಕ್ಕೆ ಹೇಳಿದ ನಂತರ ದೇವರ ಹೆಸರನ್ನು ಬೆಂಕಿಯ ಮೇಲೆ ಬರೆಯಬಹುದೇ ಎಂದು ಕೇಳುತ್ತಿದ್ದೇವೆ. ಈ ವಿಶ್ವವೇ ದೇವರು ಅಲ್ಲವೇ? ನಾವು ದೇವರನ್ನು ದೇವರೊಳಗೆ ಮರಳಿ ತರುತ್ತಿದ್ದೇವೆ. ಅದಕ್ಕಾಗಿಯೇ ಯಾವುದೇ ಸಮಸ್ಯೆ ಇರೋದಿಲ್ಲ. ಏಕೆಂದರೆ ನಾವು ಸಹ ಹುಟ್ಟಿದ ನಂತರ ಬ್ರಹ್ಮಾಂಡದೊಂದಿಗೆ ಮತ್ತೆ ಒಂದಾಗುತ್ತಿದ್ದೇವೆ. ಆದ್ದರಿಂದ ನಾವು ಬ್ರಹ್ಮಾಂಡದೊಳಗಿನ ದೇವರೊಂದಿಗೆ ಮತ್ತೆ ಒಂದಾಗುತ್ತಿದ್ದೇವೆ. ಆದ್ದರಿಂದ ನಾವು ಅದನ್ನು ಹಾಗೆ ಬರೆಯಬಹುದು, ಏನೂ ತಪ್ಪಿಲ್ಲ. ನೀವು ಈ ಪರಿಹಾರವನ್ನ ಈ ರೀತಿ ಮಾಡಿದರೆ, ನೀವು ಈ ಪರಿಹಾರವನ್ನ ಸಹ ಬಹಳ ವಿಶ್ವಾಸದಿಂದ ಮಾಡಬೇಕು. ನೀವು ಯಾವುದೇ ಪರಿಹಾರವನ್ನ ಬಳಸಿದ್ದರೂ ಅದನ್ನು ನಂಬಿಕೆಯಿಂದ ಮಾಡಿದರೆ ಮಾತ್ರ ನಿಮಗೆ ಖಂಡಿತವಾಗಿಯೂ 100% ಫಲಿತಾಂಶಗಳು ಸಿಗುತ್ತವೆ. ನೀವು ಅದನ್ನು ಅಪನಂಬಿಕೆ, ನಂಬಿಕೆ ಇಲ್ಲದೆ ಮಾಡಿದರೆ, ಅದು ಸಂಭವಿಸಿದೋ ಇಲ್ಲವೋ ಎಂದು ಅನುಮಾನಿಸಿ ಮಾಡಿದರೆ ಫಲಿತಾಂಶಗಳು ಒಂದೇ ಆಗಿರುತ್ತವೆ. ಅದು ಬರುವುದು ತುಂಬಾ ಡೌಟ್ ಆಗಿರುತ್ತದೆ. ಬಹಳ ಆತ್ಮವಿಶ್ವಾಸದಿಂದ ಮಾಡಿ, ಖಂಡಿತ ನಿಮಗೆ ನಿಮ್ಮ ಆಸೆ ಬೇಗ ಈಡೇರುತ್ತದೆ. ಈ ಬಿರಿಯಾನಿ ಎಲೆ ಪರಿಹಾರಕ್ಕೆ ಅಷ್ಟೊಂದು ಶಕ್ತಿ ಇಲ್ಲದಿದ್ದರೆ ನಮ್ಮ ಉಪಾಸನ ಕೂಡ ಈ ಪರಿಹಾರವನ್ನ ಮಾಡುತ್ತಿರ್ಲಿಲ್ಲ, ನಮ್ಮ ರಾಧಿಕಾ ಪಂಡಿತ್ ಕೂಡ ಮಾಡುತ್ತಿರ್ಲಿಲ್ಲ. ನೀವು ಸಹ ಈ ಬಿರಿಯಾನಿ ಎಲೆ ಪರಿಹಾರವನ್ನು ತೆಗೆದುಕೊಳ್ಳುವ ಮೂಲಕ ನಿಮ್ಮ ಆಸೆಗಳನ್ನ ಪೂರೈಸುತ್ತೀರಿ ಎಂದು ನಾನು ಭಾವಿಸುತ್ತೇನೆ. ಅದು ಬೇಗನೆ ಈಡೇರಬಹುದಾದ ಒಂದು ಸಣ್ಣ ಆಸೆಯಾಗಿದ್ದರೂ ಸಹ ಅದರ ಫಲಿತಾಂಶವು ಮರುದಿನವೇ ನಿಮಗೆ ತಿಳಿಯುತ್ತದೆ. ಫಲಿತಾಂಶವು 24 ಗಂಟೆಗಳ ಒಳಗೆ ತಿಳಿಯುತ್ತದೆ. ಅಲ್ಲದೆ ಅದು ಸ್ವಲ್ಪ ಹೆಚ್ಚು ಕಷ್ಟಕರವಾದ ಬಯಕೆಯಾಗಿದ್ದರೆ ಅದು 9 ದಿನಗಳು ಅಥವಾ 11 ದಿನಗಳು ಅಥವಾ 21 ದಿನಗಳನ್ನ ತೆಗೆದುಕೊಳ್ಳಬಹುದು. ಕಠಿಣವಾದ ಆಸೆಯನ್ನು ಸಹ 30 ದಿನಗಳು ಅಥವಾ 41 ದಿನಗಳಲ್ಲಿ ಖಂಡಿತವಾಗಿಯೂ ಪೂರೈಸಬಹುದು. ಈ ಪರಿಹಾರವನ್ನ ಮಹಿಳೆಯರು ತಮ್ಮ ಮುಟ್ಟಿನ ಸಮಯದಲ್ಲಿ ಮಾಡಬಾರದು. ಅಲ್ಲದೆ ಮಾಂಸಾಹಾರ ತಿನ್ನಬಾರದು ಅಥವಾ ಕುಡಿಯಬಾರದು ಎಂಬುದನ್ನ ನೆನಪಿನಲ್ಲಿಟ್ಟುಕೊಳ್ಳಬೇಕು. ನಾವು ಹೇಳಿದಂತೆ ಈ ಬಿರಿಯಾನಿ ಎಲೆ ಪರಿಹಾರವನ್ನ ಒಮ್ಮೆ ಆತ್ಮವಿಶ್ವಾಸದಿಂದ ಪ್ರಯತ್ನಿಸಿ. ಇದರಿಂದ ನಿಮ್ಮ ಆಸೆ ಬೇಗನೆ ಈಡೇರುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಎಂದು ನಾನು ಭಾವಿಸುತ್ತೇನೆ. ನಾಳೆ ಇನ್ನೊಂದು ಒಳ್ಳೆಯ ವಿಡಿಯೋದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ಸರ್ವೇ ಜನೋ ಸುಖಿನೋ ಭವಂತು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿಕೊಳ್ಳಿ. ಅಲ್ಲದೆ ನಮ್ಮ ಹೊಸ ವಿಡಿಯೋಗಳನ್ನು ನೀವು ತಕ್ಷಣ ಸ್ವೀಕರಿಸಲು ಬಯಸಿದರೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಧನ್ಯವಾದಗಳು.